ಸ್ನೇಹಿತರೆ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಭಗವದ್ಗೀತೆ 11ನೇ ಅಧ್ಯಾಯದಂಥ ವಿಶ್ವರೂಪ ದರ್ಶನ ಯೋಗದಲ್ಲಿ ಶ್ಲೋಕ 54ರ ಭಾವಾರ್ಥದ ಬಗ್ಗೆ ತಿಳಿದುಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ಕೂಡ 54ರ ಭಾವಾರ್ಥ ಮುಂದುವರಿಯುತ್ತೆ. ವೇದ ಸಾಹಿತ್ಯದಲ್ಲಿ ಗೋಪಾಲ ತಾಪನಿ ಉಪನಿಷತ್ತಿನಲ್ಲಿ ಈ ರೀತಿ ಹೇಳಲಾಗಿದೆ.
ಸಚ್ಚಿದಾನಂದ ರೂಪಾಯ ಕೃಷ್ಣಾಯ ಕ್ಲಿಷ್ಟಕಾರಿಣೇ ನಮೋ ವೇದಾಂತ ವೇದ್ಯಾಯ ಗುರವೇ ಬುದ್ಧಿ ಸಾಕ್ಷಿಣೇ.
ನಾನು ಕೃಷ್ಣನಿಗೆ ಗೌರವಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಆತನು ಸಚ್ಚಿದಾನಂದ ರೂಪನು. ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳುವುದೆಂದರೆ ವೇದಗಳನ್ನು ಅರ್ಥ ಮಾಡಿಕೊಂಡಂತೆ. ಕೃಷ್ಣನು ಪರಮಗುರುವಾದ್ದರಿಂದ ಆತನಿಗೆ ಗೌರವಪೂರ್ವಕವಾದ ಒಂದು ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಅನಂತರ ಈ ರೀತಿ ಹೇಳಲಾಗಿದೆ. ಕೃಷ್ಣ ವೈ ಪರಮಂ ವೈವತಂ ಸರ್ವಗಃ ಕೃಷ್ಣ ಈಡ್ಯಃ. ಅಂದರೆ ಕೃಷ್ಣನು ದೇವೋತ್ತಮ ಪರಮ ಪುರುಷನು ಮತ್ತು ಪರಮ ಪೂಜ್ಯನು. ಏಕೋಪಿ ಸನ್ ಬಹುಧಾ ಯೋವ ಭಾತಿ. ಅಂದರೆ ಕೃಷ್ಣನು ಒಬ್ಬನೇ, ಆದರೆ ಆತನು ಲೆಕ್ಕವಿಲ್ಲದಷ್ಟು ರೂಪಗಳಲ್ಲಿ ಮತ್ತು ವಿಸ್ತೃತ ಅವತಾರಗಳಲ್ಲಿ ಪ್ರಕಟವಾಗುತ್ತಾನೆ. ಗೋಪಾಲ ತಾಪನಿ ಉಪನಿಷತ್ತಿನಲ್ಲೂ ಮತ್ತು ಬ್ರಹ್ಮ ಸಂಹಿತೆಯಲ್ಲೂ ಕೂಡ ಈ ರೀತಿ ಹೇಳಲಾಗಿದೆ.
ಈಶ್ವರಃ ಪರಮಃ ಕೃಷ್ಣಃ ಸಚ್ಚಿದಾನಂದ ವಿಗ್ರಹಃ ಅನಾದಿರ್ ಆದಿರ್ ಗೋವಿಂದಃ ಸರ್ವಕಾರಣ ಕಾರಣಂ.
ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನಿಗೆ ಸಚ್ಚಿದಾನಂದ ರೂಪದಿಂದ ಇರುವಂತಹ ಒಂದು ದೇಹವಿದೆ. ಆತನಿಗೆ ಆದಿ ಇಲ್ಲ, ಏಕೆಂದರೆ ಎಲ್ಲದರ ಆದಿಯು ಕೂಡ ಅವನೇ, ಎಲ್ಲ ಕಾರಣಗಳ ಕಾರಣಕರ್ತನೂ ಅವನೇ. ಪರಮ ಪರಿಪೂರ್ಣವಾದ ಸತ್ಯವೆಂದರೇನೇ ಶ್ರೀಕೃಷ್ಣ. ಶ್ರೀಕೃಷ್ಣನು ಆಗಾಗ ಭೂಮಿಗೆ ಇಳಿದು ಬರುತ್ತಾನೆ. ಶ್ರೀಮದ್ ಭಾಗವತದಲ್ಲಿ ದೇವೋತ್ತಮ ಪರಮಪುರುಷನ ಎಲ್ಲಾ ಬಗೆಯ ಅವತಾರಗಳ ವರ್ಣನೆಯನ್ನು ಕಾಣಬಹುದು. ಈ ಪಟ್ಟಿಯಲ್ಲಿ ಶ್ರೀಕೃಷ್ಣನ ಹೆಸರು ಕೂಡ ಕಾಣುತ್ತದೆ. ಆದರೆ ಕೃಷ್ಣನು ದೇವರ ಒಂದು ಅವತಾರವಲ್ಲ, ಆತನು ಮೂಲ ದೇವೋತ್ತಮ ಪರಮ ಪುರುಷನೇ ಎಂದು ಹೇಳಲಾಗಿದೆ. ದೇವೋತ್ತಮ ಪರಮ ಪುರುಷನಾಗಿ ನನ್ನ ರೂಪವನ್ನು ಮೀರಿಸುವುದು ಯಾವುದೂ ಇಲ್ಲ ಅಂತ ಶ್ರೀಕೃಷ್ಣನು ಹೇಳುತ್ತಾನೆ. ಭಗವದ್ಗೀತೆಯಲ್ಲಿ ಬೇರೆ ಕಡೆ ಈ ರೀತಿ ಹೇಳಲಾಗಿದೆ. ಅಹಂ ಆದಿರಿಹಿ ದೇವಾನಾಂ, ಅಂದರೆ ಎಲ್ಲ ದೇವತೆಗಳಿಗೂ ಕೂಡ ಮೂಲ ನಾನೇ ಎಂದು ಕೃಷ್ಣನು ಹೇಳುತ್ತಾನೆ. ಕೃಷ್ಣನಿಂದ ಭಗವದ್ಗೀತೆಯನ್ನು ತಿಳಿದುಕೊಂಡ ನಂತರ ಅರ್ಜುನನು ಕೂಡ ಈ ವಾಕ್ಯಗಳನ್ನು ದೃಢಪಡಿಸುತ್ತಾನೆ. ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್. ನೀನು ಪರಿಪೂರ್ಣ ಸತ್ಯನಾದ ದೇವೋತ್ತಮ ಪರಮಪುರುಷನೆಂದು, ಎಲ್ಲದಕ್ಕೂ ನೀನೇ ಆಶ್ರಯನೆಂದು ಈಗ ನಾನು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೇನೆ ಎಂದು ಅರ್ಜುನನು ಶ್ರೀಕೃಷ್ಣನಿಗೆ ಹೇಳುತ್ತಾನೆ. ಆದ್ದರಿಂದ ಶ್ರೀಕೃಷ್ಣನು ಅರ್ಜುನನಿಗೆ ತೋರಿಸಿದಂಥ ವಿಶ್ವರೂಪವು ಭಗವಂತನ ಮೂಲ ರೂಪವಲ್ಲ. ಸಹಸ್ರ ಶಿರಗಳ ಸಹಸ್ರ ಬಾಹುಗಳ ವಿಶ್ವರೂಪವು ಅದು. ದೇವರಲ್ಲಿ ಪ್ರೀತಿ ಇಲ್ಲದವರ ಗಮನವನ್ನು ಸೆಳೆಯಲು ಪ್ರಕಟವಾದಂಥ ಒಂದು ರೂಪ ಅದು. ಅದು ಭಗವಂತನ ಮೂಲ ರೂಪವಲ್ಲ. ಭಗವಂತನೊಡನೆ ಬೇರೆ ಬೇರೆ ಅಲೌಕಿಕ ಸಂಬಂಧವನ್ನು ಹೊಂದಿಕೊಂಡಿರುವಂತಹ ಪರಿಶುದ್ಧವಾದ ಭಕ್ತರಿಗೆ ಆ ವಿಶ್ವರೂಪವು ಆಕರ್ಷಕವಾಗುವುದಿಲ್ಲ. ಪರಮಪ್ರಭುವು ತನ್ನ ಮೂಲ ರೂಪವಾದ ಕೃಷ್ಣನ ರೂಪದಲ್ಲಿ ಪ್ರೀತಿಯನ್ನು ಪ್ರೇಮವನ್ನು ವಿನಿಮಯ ಮಾಡಿಕೊಳ್ಳುತ್ತಾನೆ. ಆದ್ದರಿಂದ ಸ್ನೇಹದಲ್ಲಿ ಕೃಷ್ಣನೊಡನೆ ಆತ್ಮೀಯ ಸಂಬಂಧವನ್ನು ಬೆಳೆಸಿಕೊಂಡಂತಹ ಅರ್ಜುನನಿಗೆ ವಿಶ್ವರೂಪವು ಅಷ್ಟೊಂದು ಸಂತೋಷದಾಯಕವಾಗಿರಲಿಲ್ಲ. ಅದರ ಬದಲಿಗೆ ಭಯಾನಕವೆನಿಸಿತು. ಕೃಷ್ಣನ ನಿತ್ಯ ಸಂಗಾತಿಯಾದಂತಹ ಅರ್ಜುನನಿಗೆ ದಿವ್ಯ ನೇತ್ರಗಳಿದ್ದಿರಬಹುದು, ಅವನು ಸಾಮಾನ್ಯ ಮನುಷ್ಯನಾಗಿರಲಿಲ್ಲ. ಆದ್ದರಿಂದ ವಿಶ್ವರೂಪವು ಅರ್ಜುನನಿಗೆ ಮೋಹಕವಾಗಿರಲಿಲ್ಲ. ಕಾಮ್ಯ ಕರ್ಮಗಳಿಂದ ಮೇಲೇರಲು ಬಯಸುವವರಿಗೆ ಈ ವಿಶ್ವರೂಪವು ಆಶ್ಚರ್ಯಕರವಾಗಿ ತೋರಬಹುದು. ಆದರೆ ಕೃಷ್ಣನ ಭಕ್ತಿ ಸೇವೆಯಲ್ಲಿ ಸದಾ ನಿರತರಾದಂಥ ಪರಿಶುದ್ಧವಾದ ಭಕ್ತರಿಗೆ ಎರಡು ಕೈಗಳಿರುವಂಥ ಕೃಷ್ಣನ ಸಾಮಾನ್ಯ ರೂಪವೇ ಇಷ್ಟವಾಗುತ್ತೆ. ಸ್ನೇಹಿತರೆ, ಇದಿಷ್ಟು. ಇನ್ನೂ ಇದೇ ಥರ ಆಸಕ್ತಿಕರವಾದ ವಿಷಯಗಳನ್ನೇನಾದರೂ ನೀವು ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.